ಶ್ರೀ ರಾಘವೇಂದ್ರ ಮಹಾತ್ಮೆ Serial ಅನ್ನ ಪ್ರತಿಯೊಬ್ಬರು ಸಹ ನೋಡ್ತಾ ಇರ್ತಾರೆ. ಸೊ ಇದರಲ್ಲಿ Kanakachala ಭಟ್ಟರ ಒಂದು ಪಾತ್ರವನ್ನ ಮಾಡಿರುವಂತಹ ಒಂದು ಅದ್ಭುತ ಫೇಮಸ್ ನಟ ಯಾರು ಅಂತ ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಮತ್ತು ಇವರು ರಿಯಲ್ ಲೈಫ್ ನಲ್ಲಿ ಹೇಗಿದ್ದಾರೆ, ಇವರು ತೆಗೆದುಕೊಳ್ಳುವಂತಹ ಒಂದು ಅಂದಾಜಿನ ಸಂಭಾವನೆ ಎಷ್ಟು, ಎಲ್ಲವನ್ನೂ ಕೂಡ ನೋಡ್ತಾ ಹೋಗ್ಬೋದು. ಸೊ ಸದ್ಯಕ್ಕೆ Kanakachala ಭಟ್ಟ ಪಾತ್ರವನ್ನ ಮಾಡ್ತಿರುವಂತ ಇವರ ನಿಜವಾದ ಹೆಸರು ನಾಗರಾಜ್ ಅಂತ. ಇದಕ್ಕೂ ಮುನ್ನ ಇವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಸಾಕಷ್ಟು ನಾಟಕಗಳನ್ನ ಮಾಡಿದ್ದಾರೆ. ನಟನೆ ಅಂದ್ರೆ ಇವರಿಗೆ ತುಂಬಾನೇ ಇಷ್ಟ. ಮತ್ತೆ ಈ ಒಂದು ಪಾತ್ರ ಸಿಕ್ಕಿರುವುದಕ್ಕೆ ನಿಜವಾಗ್ಲೂ ಬಹಳ ಖುಷಿಯಾಗಿದ್ದಾರೆ. ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿ ಈಗ ಎಲ್ಲೆಡೆ ಫೇಮಸ್ ಆಗಿದೆ, ವೈರಲ್ ಆಗಿದೆ. ಪ್ರತಿದಿನ ಈ ಒಂದು ಧಾರಾವಾಹಿನ ನೋಡಕ್ಕೆ ಕುಳಿತು ಬಿಡ್ತಾರೆ. ಆ ಒಂದು ದೇವರ ಧಾರಾವಾಹಿ ಆಗಿರುವಂತಹ ಕಾರಣ ಜನರಿಗೆ ತುಂಬಾನೇ ಇಷ್ಟವಾಗಿ ತುಂಬಾನೇ ಕನೆಕ್ಟ್ ಆಗಿದ್ದಾರೆ ಈ ಒಂದು ಧಾರಾವಾಹಿಗೆ. ಆ ಒಂಬತ್ತು ಗಂಟೆಗೆ ಬರುವಂತಹ ಒಂದು ಧಾರಾವಾಹಿ ಎಲ್ಲರ ಅಚ್ಚುಮೆಚ್ಚಿನ ಧಾರಾವಾಹಿ. ಮತ್ತೆ ಈಗ ಒಳ್ಳೊಳ್ಳೆ ಕತೆ ಮತ್ತೆ ಒಳ್ಳೆ ಬದಲಾವಣೆಗಳು ಕೂಡ ಬರ್ತದೆ. ಈಗ Kanakachala ಭಟ್ಟರು ಮುಖ್ಯಸ್ಥರಾಗಿದ್ದಾರೆ. ಸೊ ಅದು ಕೂಡ ಒಂದು ಖುಷಿಯ ವಿಚಾರ. ಸೊ ನಾಗರಾಜ್ ಅವರು ರಿಯಲ್ ಲೈಫ್ ನಲ್ಲಿ ಹೇಗಿದ್ದಾರೆ ಅಂತ ಗಮನಿಸ್ತಾ ಇರ್ಬೋದು. ಇವರಿಗೆ ನಾಟಕಗಳು, ಡ್ರಾಮಾ ಮಾಡುವುದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸಿಕ್ಕಾಪಟ್ಟೆ ರಂಗಭೂಮಿಯಲ್ಲಿ ತರಬೇತಿ, ತರಗತಿ ಕಂಪ್ಲೀಟ್ ಎಲ್ಲ ಒಂದು ಪಡೆದುಕೊಂಡು ಅವರು ಕೂಡ ಅಲ್ಲಿ ನಟನೆಯನ್ನ ಮಾಡಿ ಎಕ್ಸ್ಪೀರಿಯನ್ಸ್ ಅನ್ನ ಪಡೆದು ಬಹಳಷ್ಟು ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದಾರೆ. ಈಗ ಇವ್ರಿಗೊಂದು ದೊಡ್ಡ ರೆಕಗ್ನೇಷನ್ ಸಿಕ್ತು ಅಂತ ಹೇಳ್ಬೋದು. ಈಗಾಗಲೇ ಒಂದು ಮೂರ್ನಾಲ್ಕು ಸಿನಿಮಾಗಳಲ್ಲಿ ಸಹ ನಟಿಸಿದ್ದಾರೆ. ಆದ್ರೆ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿ ಇವರಿಗೆ ನೆಕ್ಸ್ಟ್ ಲೆವೆಲ್ ರೆಕಗ್ನೇಷನ್ ತಂದುಕೊಟ್ಟಿದೆ. ಇವರ ಅಂದಾಜು ಸಂಭಾವನೆ ನೋಡೋದಾದ್ರೆ ಒಂದು ಎಂಟರಿಂದ ಹತ್ತು ಸಾವಿರದ ತನಕ ಈಗ ಸಿಗ್ತಾ ಇದೆ.